ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 16ನೇ ಶ್ಲೋಕಕ್ಕೆ ಬಂದಿದ್ದೇವೆ. ಹಿಂದಿನ ಶ್ಲೋಕದಲ್ಲಿ ಡಾಬು ಅಂದರೆ ಸೊಂಟದ ಪಟ್ಟಿ ಅಥವಾ ಒಡ್ಯಾಣ ಅಂತಲೂ ಕರೀತಾರೆ, ಅಥವಾ ಇದಕ್ಕೆ ಉಡಿದಾರ ಅಂತ ಸಹ ಕರೀತಾರೆ. ಅದರ ಬಗ್ಗೆ ಅಮ್ಮನ ಸೊಂಟ ಮತ್ತು ಅದಕ್ಕೆ ಸಿಕ್ಕಿರ್ತಕ್ಕಂಥ ಸುಂದರವಾಗಿ ಕಾಣುವ ಹಾಗೆ ಒಡ್ಯಾಣದ ಬಗ್ಗೆ ವರ್ಣನೆಯನ್ನು ನಾವು ಕೇಳಿದ್ದೇವೆ. ಆ ನಡಿಗೆ ಅಮ್ಮನ ಸೌಶೀಲ್ಯಕ್ಕೆ ತಕ್ಕಂತಹ ಸೌಭಾಗ್ಯಕ್ಕೆ, ಸಂತಾನ ಭಾರವನ್ನು ಹೊರುವುದಕ್ಕೆ ಸೊಂಟದ ಬಗ್ಗೆ ನಾವು ವರ್ಣನೆಯನ್ನು ನೋಡಿದ್ದೀವಿ. ಈಗ 16ನೇ ಶ್ಲೋಕದಲ್ಲಿ ಅಮ್ಮ ಧರಿಸುವ ವಸ್ತ್ರ ಅಂದರೆ ಕೆಂಪು ವರ್ಣದ ರೇಷ್ಮೆ ಸೀರೆ, ಅದರ ಬಗ್ಗೆ ವರ್ಣನೆ ಇದೆ. ಈಗ 16ನೇ ಶ್ಲೋಕವನ್ನು ನೋಡೋಣ. ಅರುಣಾರುಣ ಕೌಸುಂಭ ವಸ್ತ್ರಭಾಸ್ವತ್ಕಟೀತಟಿ ರತ್ನಕಿಂಕಿಣಿಕಾರಮ್ಯ ರಶನಾದಾಮಭೂಷಿತ. ಆ ಜಗನ್ಮಾತೆ ಲಕ್ಷಣವಾದ ಕೆಂಪು ವರ್ಣದ ರೇಷ್ಮೆ ವಸ್ತ್ರವನ್ನು ಆಕೆಯ ಕಟಿ ಪ್ರದೇಶದ ಸುತ್ತಲೂ ಸೀರೆಯ ಮೇಲೆ ಬಿಗಿಯಾಗಿ ಕಟ್ಟಲ್ಪಟ್ಟು ರತ್ನಗಳನ್ನು ಹುದುಗಿದ ಕಿರುಗೆಜ್ಜೆಗಳ ಧ್ವನಿಯಿಂದ ಕೂಡಿದ ಚಿನ್ನದ ಸೊಂಟದ ಪಟ್ಟಿ ಅಥವಾ ಉಡಿದಾರವನ್ನು ಧರಿಸಿದ್ದಾಳೆ. ಸ್ತ್ರೀ ಧರಿಸುವ ಆಭರಣಗಳಲ್ಲಿ ಡಾಬು, ಉಡಿದಾರ ವಿಶೇಷವಾದುದು. ಅವು ಅವರ ಆರ್ಥಿಕ ಔನ್ನತ್ಯವನ್ನು, ಸ್ಥಿತಿಗತಿಗಳನ್ನು ತಿಳಿಯಪಡಿಸುತ್ತದೆ. ಆಕೆಯ ಕಟಿಗೂ ನಡಿಗೆಗೂ ಶಕ್ತಿಯನ್ನು ನೀಡುತ್ತದೆ. ಇದಿಷ್ಟು ಅಮ್ಮನ ವಸ್ತ್ರದ ಬಗ್ಗೆ ವರ್ಣನೆ ಮತ್ತು ಒಡ್ಯಾಣ ಅಥವಾ ಡಾಬಿನ ವರ್ಣನೆ ವೀಕ್ಷಕರೇ. ಮತ್ತು ಮುಂದಿನ ಶ್ಲೋಕ ಅದರ ವಿವರಣೆಯೊಂದಿಗೆ ಸಿಗೋಣ. ಧನ್ಯವಾದಗಳು.